ನೀಚೆ ಹೇಳ್ತಿರೋದೇನಂದ್ರೆ, ಜೈಲಿನಲ್ಲಿ ಹುಟ್ಟಿದ್ದೀರಿ, ಕಷ್ಟದಲ್ಲಿ ಹುಟ್ಟಿದ್ದೀರಿ, ಒಂದ್ ವೇಳೆ ಇದೇ ಜೈಲಿನಲ್ಲಿಯೇ ಜೀವನವನ್ನು ಕಳೆಯಬೇಕು ಅಂತಾದ್ರೆ ಜೀವನವನ್ನು ಅರ್ಥಪೂರ್ಣವಾಗಿಸಿ. ಒಂದಿಬ್ಬರಿಗೆ ಬಾಯಾರಿಕೆಯಿಂದ ಬಳಲಿ ಸಾಯೋ ಸ್ಥಿತಿ ಬಂದಿತ್ತು. ಎಲ್ಲೋ ಒಂದ್ ಕಡೆ ನೀರನ್ನು ಇಡಲಾಗಿತ್ತು. ಕೆಲವು ಕಿಲೋಮೀಟರ್ ದೂರದಲ್ಲಿರುವಾಗಲೇ ಒಬ್ಬ ಸತ್ತ, ಮತ್ತೊಬ್ಬ ಬರೀ 4 ಮೀಟರ್ ಅಂತರದಲ್ಲಿ ಸತ್ತ. ಹೇಳಿ, ಈ ಇಬ್ಬರಲ್ಲಿ ಒಳ್ಳೆಯ ಸ್ಥಿತಿ ಯಾರದು? ಮುಕ್ತಿ ಕೇವಲ ಅಂತಿಮ ಸಂಗತಿಯಲ್ಲ, ಅದು ಸರ್ವಸ್ವವೂ ಆಗಿದೆ. ಕೃಷ್ಣನು ತಿತಿಕ್ಷಸ್ವ ಎಂದು ಹೇಳುವುದರ ಅರ್ಥ ಮುಕ್ತಿಗೋಸ್ಕರ ಎಲ್ಲವನ್ನೂ ಸಹಿಸಿಕೊಳ್ಳಿ ಅಂತ. ಜನ ಬಂದು ಕೇಳ್ತಾ ಇರ್ತಾರೆ, ನೀವು ಯಾವ ದೇವರನ್ನ ನಂಬುತ್ತೀರಿ, ಯಾವ ದೇವತೆಯನ್ನ ಒತ್ತೀರಿ? ನಾನು ಅರ್ಥ ಮಾಡ್ಕೋಬೇಕು, ನಾನು ಅರಿಯಬೇಕು ಅಂತ ದರ್ಶನ ಹೇಳತ್ತೆ. ಭಾರತ ಹೇಳತ್ತೆ, ನಾನು ನಂಬ್ತೀನಿ ಅಂತ. ಯಾರು ತಿಳ್ಕೊಳ್ಳೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರೋ ಅವರನ್ನ ನಾಸ್ತಿಕರು ಅಂತ ಜರೀತಾರೆ. ಇವನು ತುಂಬಾ ಪ್ರಶ್ನೆ ಮಾಡ್ತಾನೆ ಅಂತೆಲ್ಲ ಹೇಳ್ತಾರೆ. ಗೀತೆಯ ಮರ್ಮವನ್ನು ಅರ್ಥ ಮಾಡ್ಕೊಳ್ಳಿ. ಗೀತೆಯು ಒಂದು ದರ್ಶನಶಾಸ್ತ್ರ.
ಸರ್ ನಮಸ್ತೆ.
ಹೇಳಿ.
ಸರ್, ನನ್ನ ಪ್ರಶ್ನೆ 2ನೇ ಅಧ್ಯಾಯದ 14ನೇ ಶ್ಲೋಕಕ್ಕೆ ಸಂಬಂಧಪಟ್ಟಿದೆ. ಸರ್, ಈ ಶ್ಲೋಕದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣನು ತಿತಿಕ್ಷೆ ಪ್ರದರ್ಶಿಸು ಅಂತ ಹೇಳ್ತಿದ್ದಾನೆ. ಸರಿಯಾದ ಕೆಲಸದಲ್ಲಿ ಸಹನೆ ಇಟ್ಟುಕೋ ಅಂತ ಹೇಳ್ತಿದ್ದಾನೆ.
ಸರಿ.
ಅರ್ಜುನ ಪ್ರವಾಹದಲ್ಲಿ ಕೊಚ್ಚಿ ಹೋಗಬೇಡ, ಸಹಿಸಿಕೋ ಅಂತ ನೀವೊಮ್ಮೆ ಹೇಳಿದ್ರಿ. ನಾನು ಫ್ರೆಡ್ರಿಕ್ ನೀಚೆಯ ಒಂದು ವಿಡಿಯೋ ನೋಡ್ತಾ ಇದ್ದೆ. ಅದರಲ್ಲಿ ಅವರದೊಂದು ಕೋಟ್ ಹೀಗಿದೆ: "To live is to suffer, to survive is to find some meaning in the suffering." Sir, ಜರ್ಮನಿಯ ಮಹಾನ್ ದಾರ್ಶನಿಕರಲ್ಲಿ ನೀಚೆ ಕೂಡ ಒಬ್ಬರಾಗಿದ್ದರು. ಆದರೆ ಕೊನೆಯ ಘಳಿಗೆಯಲ್ಲಿ ಹುಚ್ಚರಂತೆ ಆಗಿಬಿಟ್ಟಿದ್ರು. ಒಂದು ರೀತಿ ಮಾನಸಿಕ ಸಂತುಲನವನ್ನ ಕಳ್ಕೊಂಡಿದ್ರು. ಅಂದ್ರೆ ಎಷ್ಟೆಲ್ಲ ಸಂಕಷ್ಟಗಳನ್ನು ಸಹಿಸಿಕೊಂಡಿರಬೇಕು ಅವರು. ಮತ್ತೆ ಸರ್, ಇದು ನಿಮಗೂ ಗೊತ್ತಿರೋದೇ, ವೆಸ್ಟರ್ನ್ ಫಿಲಾಸಫಿ ಬಗ್ಗೆ ನೀವು ಕೂಡ ತುಂಬಾ ಮಾತನಾಡಿದ್ದೀರಿ. The spoke ಝಾರತುಷ್ಟ್ರವನ್ನು ಕೂಡ ಅವರೇ ಬರೆದದ್ದು. ಈ ಎರಡು ಸಂಗತಿಗಳಲ್ಲಿ, ಅಂದ್ರೆ ಸರಿಯಾದ ಕೆಲಸವನ್ನು ಮಾಡಲು ಸಹಿಸಿಕೊಳ್ಳಬೇಕಾಗುತ್ತದೆ ಅನ್ನೋ ಮಾತಿನಲ್ಲಿ ಮತ್ತು ನೀಚೆ ಹೇಳಿದ್ದರಲ್ಲಿ ಸಮಾನತೆ ಇದೆಯೋ ಅಥವಾ ಎರಡರಲ್ಲೂ ವ್ಯತ್ಯಾಸವಿದೆಯೋ?
ನೋಡಿ, ವ್ಯತ್ಯಾಸ ಇರೋದು ಇಷ್ಟೇ. ಏನಂದ್ರೆ, ನೀಚೆ ಹೇಳ್ತಿರೋದನ್ನ ಈ ರೀತಿ ಅರ್ಥ ಮಾಡ್ಕೊಳ್ಳಿ. ಹೆಚ್ಚಂದ್ರೆ ಸರ್ವೈವಲ್ ಆಗಬಹುದಷ್ಟೇ. To survive is to find meaning in the suffering. ಇವು ಅವರ ನುಡಿಗಳು.
Life is suffering. To live is to suffer and to survive is to find meaning in the suffering. ಅವರು ಮುಂದಾಲೋಚನೆಯಿಂದ ಕೂಡಿದ ಮಾತುಗಳನ್ನು ಹೇಳ್ತಿದ್ದಾರೆ. ಅರ್ಥವಿರಬೇಕು ಅಂತ ಹೇಳ್ತಿದ್ದಾರೆ. ಅರ್ಥವನ್ನು ಪರ್ಪಸ್ ಅಂತಾನೂ ಕರೀತಾರೆ, ಉದ್ದೇಶ. ಸರಿನಾ? ಜೀವನದಲ್ಲಿ ಉದ್ದೇಶವಿರಬೇಕು. ಆದ್ರೆ ಜೀವನದಲ್ಲಿ ನಿಜವಾಗಲೂ ಯಾವುದು ಶ್ರೇಷ್ಠವಾಗಿದೆಯೋ ಅದಕ್ಕಿಂತ ಸ್ವಲ್ಪ ಕೆಳಮಟ್ಟದ ಮಾತನ್ನು ಹೇಳ್ತಿದ್ದಾರೆ. ಹೇಳ್ತಿರೋದೇನು, ಹೀಗೆ ಮಾಡಿದರೆ ಸರ್ವೈವ್ ಆಗ್ತೀರಿ, ಇಲ್ಲದಿದ್ರೆ ಬದುಕು ತಿಂದು ಹಾಕತ್ತೆ. ಕೃಷ್ಣ ಹೇಳ್ತಿರೋ ಮಾತು ಸರ್ವೈವಲ್ಗೆ ಮಾತ್ರ ಸೀಮಿತವಾಗಿಲ್ಲ. ಅದು ಅದನ್ನು ದಾಟಿ ಮುಂದಕ್ಕೆ ಹೋಗತ್ತೆ. ಸರ್ವೈವಲ್ನಿಂದಲೂ ಮುಕ್ತಿ ಅಂತ ಹೇಳತ್ತೆ. ನೀಚೆ ಹೇಳ್ತಿರೋದೇನಂದ್ರೆ, ಜೈಲಿನಲ್ಲಿ ಹುಟ್ಟಿದ್ದೀರಿ, ಕಷ್ಟದಲ್ಲಿ ಹುಟ್ಟಿದ್ದೀರಿ. ಒಂದ್ ವೇಳೆ ಇದೇ ಜೈಲಿನಲ್ಲಿ ಇದೇ ರೀತಿ ಜೀವನವನ್ನು ಕಳೆಯಬೇಕು ಅಂತಾದ್ರೆ ಜೀವನವನ್ನು ಅರ್ಥಪೂರ್ಣವಾಗಿಸಿ ಅಂತ. ಆದರೆ ಕೃಷ್ಣ ನೇರವಾಗಿ ಅದರ ಅರ್ಥವನ್ನೇ ಹೇಳಿಬಿಟ್ಟಿದ್ದಾನೆ. ಆ ಅರ್ಥ ಹೇಗಿದೆ ಅಂದ್ರೆ, ಅದು ನಿಮ್ಮನ್ನು ಜೈಲಿನಲ್ಲಿರೋದಕ್ಕೆ ಬಿಡಲ್ಲ, ಬಂದಿಖಾನೆಯಿಂದ ನಿಮ್ಮನ್ನು ಹೊರಗೆ ತಂದು ಬಿಡತ್ತೆ. ನೀಚೆ ಹೇಳ್ತಿರೋದು ಬೇರೆ. ಆರಂಭದಲ್ಲಿ ಇಬ್ಬರು ಒಂದೇ ಮಾತಿನಿಂದ ಶುರು ಮಾಡ್ತಾರೆ, ಜೀವನ ಅಂದ್ರೆ ದುಃಖ. ಯಾವುದೇ ವ್ಯಕ್ತಿ ಬದುಕನ್ನು ನೋಡೋದಕ್ಕೆ ಶುರು ಮಾಡಿದ ಮೇಲೆ ಆತನಲ್ಲಿ ಸ್ವಲ್ಪನಾದರೂ ಪ್ರತಿಭೆ, ಕ್ಷಮತೆ ಅನ್ನೋದಿದ್ರೆ, ಪ್ರಾಮಾಣಿಕತೆ ಇದ್ರೆ, ಉದ್ದೇಶ ಸ್ಪಷ್ಟವಾಗಿದ್ರೆ ಅವನಿಗೆ ಆರಂಭದಲ್ಲಿ ಒಂದಂತೂ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಅದೇನಂದ್ರೆ, ಪ್ರತಿಯೊಬ್ಬ ವ್ಯಕ್ತಿ ದುಃಖಿಯಾಗಿದ್ದಾನೆ. ನೀಚೆಯಾಗಲಿ ವೇದಾಂತವಾಗಲಿ ಇದೇ ಮಾತಿನಿಂದಲೇ ಶುರುವಾಗೋದು. ನೀಚೆ ಹೇಳ್ತಿರೋದು ಈ ದುಃಖದ ಸಾಗರವನ್ನು ಪಾರು ಮಾಡಲು ಸಾಧ್ಯವಿಲ್ಲ ಅಂತ. ಆದರೆ ಜೀವನವನ್ನು ಹೇಗಾದರೂ ಮಾಡಿ ಸಹಿಸಿಕೊಳ್ಳಬಹುದು, ಸರ್ವೈವ್ ಮಾಡಬಹುದು ಅಂತ. ಆದರೆ ಕೃಷ್ಣ ತುಂಬ ಮಹತ್ವಾಕಾಂಕ್ಷಿ. ಕೃಷ್ಣ ಹೇಳ್ತಿರೋದು ಬೇರೆ. ಜೀವನ ಮುಕ್ತವಾಗುವುದಕ್ಕೆ ಸಾಧ್ಯವಿದೆ ಅಂತ ಕೃಷ್ಣ ಹೇಳ್ತಿದ್ದಾನೆ. ಜೀವನ ಮುಕ್ತ ಸ್ಥಿತಿ ಪಡೆಯಬಹುದು, ಜೀವನವನ್ನು ದಾಟಿ ಮುಂದೆ ಹೋಗಬಹುದು, ಮುಕ್ತಿಯೂ ಸಾಧ್ಯವಿದೆ. ಮತ್ತೆ ಆ ಮುಕ್ತಿ ಹೇಗಿರುತ್ತೆ ಅಂದ್ರೆ, ಅಲ್ಲಿ ನೀವು ಸರ್ವೈವಲ್ ಬಗ್ಗೆ ಚಿಂತನೆ ಮಾಡಬೇಕಾಗಿಲ್ಲ.
ಋಷಿ ಒಂದ್ ಕಡೆ ಹೀಗೆ ಹೇಳ್ತಾರೆ, ನನಗನಿಸತ್ತೆ ಅಷ್ಟಾವಕ್ರ ಋಷಿನೇ ಇರಬಹುದು ಪ್ರಾಯಶಃ, ನಾನು 400 ವರ್ಷ ಬದುಕಿದ್ರೂ ಕೂಡ ಮೋಜಿನಿಂದ ಬದುಕ್ತೀನಿ. ಒಂದ್ ವೇಳೆ ಮುಂದಿನ ಕ್ಷಣದಲ್ಲೇ ಸಾವು ಬಂದು ನೆಗೆದು ಬಿದ್ರೂ ತೊಂದರೆ ಇಲ್ಲ. ಜೀವನ್ಮುಕ್ತಿ ಅಂದ್ರೆ ಇದು. ಪ್ರಾರಬ್ಧವು ನನ್ನನ್ನು ಇನ್ನೂ 400 ವರ್ಷ ಮುಂದಕ್ಕೆ ತಳ್ಳಿದರೂ ಸಹ ತೊಂದರೆ ಇಲ್ಲ, ಅಥವಾ ಕ್ಷಣಾರ್ಧದಲ್ಲೇ ನೆಗೆದು ಬಿದ್ದು ಹೋದ್ರೂ ಕೂಡ ನನಗೇನೂ ಸಮಸ್ಯೆ ಇಲ್ಲ. ಇದರಲ್ಲಿ ಸರ್ವೈವಲ್ನಿಂದಲೂ ಮುಕ್ತಿ ಸಿಕ್ಕಂತಾಯಿತು. ಸುದೀರ್ಘವಾಗಿ ಬದುಕುಳಿದ್ರೂ ಚಿಂತೆ ಇಲ್ಲ, ಉಳಿಯದೇ ಇದ್ರೂ ಚಿಂತೆ ಇಲ್ಲ. ಮತ್ತು ಇದೇನು ಅಂತಿಮ ಮುಕ್ತಿ ಇದೆಯೋ ಅದು ತುಂಬಾ ಅವಶ್ಯಕ, ತುಂಬಾ ತುಂಬಾ ಅವಶ್ಯಕ. ನೀಚೆ ತಮ್ಮ ಬದುಕಿನುದ್ದಕ್ಕೂ ಹೋರಾಡಿದ್ರು, ಆದರೆ ಖುಷಿಯಿಂದ ಇರಕ್ಕಾಗ್ಲಿಲ್ಲ. ಅವರು ಒಳಗಿಂದಲೂ ಸಂತೋಷದಿಂದ ಇರಲಿಲ್ಲ ಮತ್ತು ಜಗತ್ತಿನಿಂದ ಹೆಚ್ಚಿನ ಗೌರವವೂ ಸಿಕ್ಕಿರಲಿಲ್ಲ. ತಮ್ಮ ಬದುಕಿನ ಕೊನೆಯಲ್ಲಿ ಸುಮಾರು 10 ವರ್ಷಗಳ ಕಾಲ ಅವರು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ದಿನಗಳನ್ನು ಕಳೆದಿದ್ದಾರೆ. ಅವರ ಸಹೋದರಿಯೇ ಅವರನ್ನ ನೋಡಿಕೊಳ್ತಾ ಇದ್ದದ್ದು. ಅವರು ಸಂಪೂರ್ಣವಾಗಿ ನೆಲಕ್ಕೊರಗಿ ಬಿಟ್ಟಿದ್ರು. ಇದು ತುಂಬಾ ವಿಚಿತ್ರ ಸಂಗತಿ. ನೀಚೆಯವರಿಗೆ ಪ್ರಸಿದ್ಧಿಯನ್ನು ತಂದುಕೊಡೋದ್ರಲ್ಲಿ ಯಾರ ಪಾತ್ರವಿತ್ತು ಗೊತ್ತಾ? ನಾಝಿಗಳದ್ದು. ಅದರ ಪರಿಣಾಮ ಏನಾಯ್ತಂದ್ರೆ, ಎರಡನೇ ವಿಶ್ವಯುದ್ಧದ ನಂತರ ನ್ಯೂರೆಂಬರ್ಗ್ ಟ್ರಯಲ್ಸ್ ನಡೆಸಲಾಯಿತು. ಆ ಸಂದರ್ಭದಲ್ಲಿ ಈ ವಿಶ್ವಯುದ್ಧ ಸಂಭವಿಸುವುದಕ್ಕೆ ಕಾರಣರಾದವರ ಪಟ್ಟಿಯಲ್ಲಿ ನೀಚೆಯ ಹೆಸರು ಕೂಡ ಇತ್ತು. ಅದಾಗಲೇ ನೀಚೆ ತೀರಿಕೊಂಡು ದಶಕಗಳೇ ಕಳೆದಿದ್ರೂ ಕೂಡ ಅವರ ಹೆಸರನ್ನು ಸೇರಿಸಲಾಗಿತ್ತು. ಇವರು ಇಲ್ಲದೇ ಇದ್ರೆ ನಾಜಿ ಪಕ್ಷಕ್ಕೆ ತನ್ನ ವಿಚಾರಧಾರೆಯು ಸಿಗ್ತಾ ಇರಲಿಲ್ಲ. ಆಗ ಅವರು ಇಷ್ಟೊಂದು ಅಪರಾಧಗಳನ್ನು ಎಸಗುತ್ತಾ ಇರಲಿಲ್ಲ, ಇಷ್ಟೊಂದು ಕ್ರೂರತನವನ್ನು ಮೆರಿತಾ ಇರಲಿಲ್ಲ. ಇರಲಿ, ಅದು ತುಂಬಾ ಬೇರೆಯದೇ ವಿಷಯ. ಆದರೆ ಮುಕ್ತಿ ಅಂದ್ರೆ ಕೇವಲ ಅಂತಿಮ ಮಾತ್ರವಲ್ಲ, ಅದು ಸರ್ವಸ್ವವೂ ಆಗಿದೆ. ನೀವು ಕಿಂಚಿತ್ತೂ ಅದರಿಂದ ತಪ್ಪಿಸಿಕೊಂಡ್ರೆ ನಿಮ್ಮ ಸಂಪೂರ್ಣ ಯಾತ್ರೆಯೇ ವ್ಯರ್ಥ. ಒಂದಿಬ್ಬರಿಗೆ ಬಾಯಾರಿಕೆಯಿಂದ ಸಾಯೋ ಸ್ಥಿತಿ ಬಂದಿತ್ತು. ಎಲ್ಲೋ ಒಂದ್ ಕಡೆ ನೀರನ್ನು ಇಡಲಾಗಿತ್ತು. ಕೆಲವು ಕಿಲೋಮೀಟರ್ ದೂರದಲ್ಲಿರುವಾಗಲೇ ಅದಲ್ಲಿರೋ ಒಬ್ಬನು ಸತ್ತ. ಮತ್ತೊಬ್ಬ ಬರೀ 4 ಮೀಟರ್ ಅಂತರದಲ್ಲಿ ತಲುಪಿ ಸತ್ತ.
ಹೇಳಿ, ಈ ಇಬ್ಬರಲ್ಲಿ ಒಳ್ಳೆಯ ಸ್ಥಿತಿ ಯಾರದು? ಯಾರದೂ ಕೂಡ ಅಲ್ಲ. ಮುಕ್ತಿ ಅಂದ್ರೆ ಇದೇನೆ. ನೀವು ಅದರಿಂದ ತುಂಬಾನೇ ದೂರ ಉಳಿದಿರಬಹುದು. ಇಲ್ಲಾಂದ್ರೆ ತುಂಬಾ ಹತ್ರ ಇದ್ರೂ ಕೂಡ ಸ್ಪರ್ಶ ಮಾಡಲಾಗದೇ ಇರಬಹುದು. ನಮ್ಮ ಪಾಶ್ಚಿಮಾತ್ಯ ದಾರ್ಶನಿಕರೇನಿದಾರೋ ಅವರೆಲ್ಲ ನಿಶ್ಚಿತವಾಗಿಯೂ ತುಂಬಾ ಪ್ರತಿಭಾವಂತರು, ತುಂಬಾ ಆಳವಾದ ಜ್ಞಾನ ಹೊಂದಿರುವವರು, ತೀಕ್ಷ್ಣ ಬುದ್ಧಿಮತ್ತೆಯುಳ್ಳವರು. ಆದರೆ ಎಲ್ಲಿಯವರೆಗೆ ಲಿಬರೇಷನ್ ಫ್ರಮ್ the self ಅನ್ನೋ ವಿಚಾರ ಬರೋದಿಲ್ವೋ, ನೀವು ಮಾತನಾಡಿದ್ದು ತುಂಬ ಉನ್ನತವಾಗಿದ್ರೂ ಕೂಡ, ಎಷ್ಟೇ ಶ್ರೇಷ್ಠ ಮಟ್ಟದ್ದು ಆಗಿದ್ರೂ ಕೂಡ ಕೊನೆಗೆ ಅದೆಲ್ಲವೂ ಖಾಲಿಯಾಗಿ ಬಿಡತ್ತೆ. ಅರ್ಥವಾಗ್ತಿದೆಯಾ ಹೇಳಿದ್ದು? ಕೃಷ್ಣನು ತಿತೀಕ್ಷಸ್ವ ಎಂದು ಹೇಳ್ತಿದ್ದಾನೆ. ಅದರ ಅರ್ಥವಿಷ್ಟೇ ಏನಂದ್ರೆ, ಮುಕ್ತಿಗೋಸ್ಕರ ಎಲ್ಲವನ್ನೂ ಸಹಿಸಿಕೊಳ್ಳಿ. ಮತ್ತು ನೀಚೆ ಕೂಡ ಸಹಿಸಿಕೊಳ್ಳಿ ಅಂತ ಹೇಳ್ತಿದ್ದಾನೆ. ಅದರರ್ಥ ಏನಂದ್ರೆ, ಹೇಗಾದ್ರೂ ಮಾಡಿ ಈ ಬದುಕನ್ನು ಸಹಿಸಿಕೊಳ್ಳುವುದು, ಹೇಗಾದ್ರೂ ಮಾಡಿ ಸಹಿಸಿಕೊಂಡು ಜೀವನವನ್ನು ಸಾಗಿಸುವುದು. ಹೇಳಿ.
ಸರ್, ನೀವು ಹೇಳಿದ್ದನ್ನ ನಾನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೀನಿ ಅನ್ಕೋತೀನಿ. ಹಾಗಾಗಿನೇ ನನಗನಿಸೋದು ವೇದಾಂತವು ಪಾಶ್ಚಿಮಾತ್ಯ ತತ್ವಶಾಸ್ತ್ರಗಳಿಗಿಂತ ಅಡ್ವಾನ್ಸ್ ಅಂತ. ಸರ್, ನಾನು ಫಿಲಾಸಫಿ ಓದ್ತಾ ಇದ್ದೀನಿ. ವೇದಾಂತವು ಆತ್ಮದ ಕುರಿತಾಗಿ ಹೇಳ್ತಾ ಇರೋದ್ರಿಂದಾನೇ ಅದು ಸ್ವಲ್ಪ ಮುಂದಿದೆ ಅಂತ ನನಗನಿಸುತ್ತೆ. ಅಂದ್ರೆ ಸಂಪೂರ್ಣವಾಗಿ ಮನಸ್ಸು ಮತ್ತು ಶರೀರವನ್ನು ಅವಲೋಕಿಸಿ ಸೆಲ್ಫ್ನು ಅರಿಯಬಹುದು. ಹಾಗಾಗಿನೇ ವೆಸ್ಟರ್ನ್ ಫಿಲಾಸಫಿಯಲ್ಲಿ ಸಫರಿಂಗ್ ಅನ್ನು ಮನಸ್ಸಿನ ಮೂಲಕ ಪರಿಹರಿಸೋದಕ್ಕೆ ನೋಡ್ತಾ ಇರ್ತಾರೆ, ಸೈಕೋಸಿಸ್ ಇತ್ಯಾದಿಗಳ ಮೂಲಕ. ಹಾಗಾಗಿನೇ ಇವರೆಲ್ಲರಿಗೂ ಸಮಸ್ಯೆಯಾಗಿರಬಹುದು. ಆದರೆ ಸರ್, ವೇದಾಂತ ಅಂದ್ರೆ ತುಂಬಾ ಅಡ್ವಾನ್ಸ್ ಅಂತ ಅನಿಸತ್ತೆ ಸರ್ ನನಗೆ.
ಇಲ್ಲ, ಅಲ್ಲಿ ಸೈಕೋಸಿಸ್ ಇತ್ಯಾದಿಯೆಲ್ಲ ಇದೆಯಂತ ನೀವು ಖಂಡಿತವಾಗಿಯೂ ಹೇಳಬಹುದು. ಆದರೆ ನೀವು ಈಸ್ಟರ್ನ್ ಫಿಲಾಸಫಿ ಅಂದ್ರೆ ವೇದಾಂತ ಅಂತ ಹೇಳಬೇಡಿ. ವೆಸ್ಟರ್ನ್ ಫಿಲಾಸಫಿಯ ಬಗ್ಗೆ ಮಾತನಾಡುವಾಗ ನಮಗೆ ನಾವೇ ಈಸ್ಟರ್ನ್ ಫಿಲಾಸಫಿ ಅಂದ್ರೆ ವೇದಾಂತ ಅನ್ಕೊಳ್ತೀವಿ, ವೇದಾಂತ ಈಸ್ಟ್ನಲ್ಲಿದೆ ಅನ್ನೋ ಹಾಗೆ. ಖಂಡಿತ ಇಲ್ಲ. ವೇದಾಂತವೂ ಕೂಡ ವೆಸ್ಟ್ನಲ್ಲೇ ಇರೋದು. ಈಸ್ಟ್ನಲ್ಲಿ ವೇದಾಂತಕ್ಕೆ ಯಾರು ಬೆಲೆ ಕೊಡ್ತಾ ಇದ್ದಾರೆ ನಮಗೆ ಹೇಳಿದ್ರೆ ಬೇಜಾರಾಗಬಹುದು ಅಥವಾ ನಾವು ಚಕಿತಗೊಳ್ಳಬಹುದು, ನೋವು ಕೂಡ ಆಗಬಹುದು. ಆದರೆ ಆಗಲಿ, ಅದು ಆಗಲೇಬೇಕು.
ವೇದಾಂತಕ್ಕೂ ಕೂಡ ಹೆಚ್ಚು ಬೆಲೆ ದೊರೆತಿರೋದು ಪಶ್ಚಿಮದಲ್ಲಿಯೇ. ಭಾರತದಲ್ಲಂತೂ ದರ್ಶನಗಳ ಹೆಸರಿನಲ್ಲಿ ಏನೇನೆಲ್ಲ ನಡೆಯುತ್ತೋ ಏನೋ. ಭಾರತಕ್ಕೆ ದರ್ಶನಗಳ ಅವಶ್ಯಕತೆಯೇ ಇಲ್ಲ. ದರ್ಶನಗಳು ಸಾರೋದು ನಾನು ಅರಿಯಬೇಕು, ನಾನು ತಿಳಿದುಕೊಳ್ಳಬೇಕು ಅಂತ. ಆದರೆ ಭಾರತ ಹೇಳ್ತಾ ಇದೆ ನಾನು ನಂಬಿಕೆ ಇಡ್ತೀನಿ ಅಂತ. ಅಯ್ಯೋ, ನಿಮಗೆ ಒಂದ್ ವೇಳೆ ನಂಬಿಕೆಯನ್ನೇ ಇಡೋ ಹಾಗಿದ್ರೆ ನೋಡುವ ತಿಳಿಯುವ ಅವಶ್ಯಕತೆ ಏನಿದೆ? ನಂಬಿಕೆ ಇಟ್ರೆ ಸಾಕಲ್ವಾ? ಹಾಗಾಗಿ ಭಾರತೀಯನು ದಾರ್ಶನಿಕನಾಗಲಾರ. ಭಾರತೀಯನು ಏನಾಗಿರ್ತಾನೆ? ನಂಬಿಗಸ್ತನಾಗಿರ್ತಾನೆ. ನಮ್ಮ ಹತ್ರ ಜಿಜ್ಞಾಸೆಗಳಿರಲ್ಲ, ನಮ್ಮ ಬಳಿ ಬರೀ ನಂಬಿಕೆಗಳೇ ಇರೋದು. ನಾನು ನಂಬ್ತೀನಿ, ನಾನು ವಿಶ್ವಾಸ ಇರ್ತೀನಿ ಅಂತ ಹೇಳ್ತಾರೆ. ಜನ ಬಂದು ಕೇಳ್ತಾ ಇರ್ತಾರೆ, ನೀವು ಯಾವ ದೇವರನ್ನ ನಂಬ್ತೀರಿ, ಯಾವ ದೇವತೆಯನ್ನ ಒಪ್ತೀರಿ? ಇಲ್ಲಿ ಅರಿಯುವ ಬಗ್ಗೆ ಯಾರು ಮಾತಾಡ್ತಾರೆ? ದರ್ಶನಗಳ ಕುರಿತು ಯಾರು ಮಾತಾಡ್ತಾರೆ? ಎಲ್ಲಿಯಾದ್ರೂ ಇಬ್ಬರು ಸೇರಿದಾಗ ಯಾರಾದ್ರೂ ಹೀಗೆ ಕೇಳ್ತಾರಾ, ನೀವು ಯಾವ ದರ್ಶನದ ಅನುಯಾಯಿ ಅಂತ ಹೀಗೆ ಕೇಳ್ತಾರಾ ಎಲ್ಲಾದ್ರೂ? ಇಲ್ಲ ಅಲ್ವಾ? ಹೀಗೆ ಎಲ್ಲೂ ಆಗಲ್ಲ. ಏನಾಗತ್ತೆ? ಇಬ್ಬರು ಸೇರಿದಾಗ ನಂಬಿಕೆಗಳ ಕುರಿತಾಗಿ ಚರ್ಚೆಯನ್ನು ಮಾತ್ರ ಖಂಡಿತವಾಗ್ಲೂ ಮಾಡ್ತಾರೆ. ನಾನು ಶಿರ್ಡಿಗೆ ಹೋಗಿದ್ದೆ, ಶಿರಡಿಯ ಸಾಯಿಬಾಬಾ ಅಂತ ಒಬ್ಬ ಹೇಳಿದ್ರೆ, ಇಲ್ಲ ನಾನು ವೈಷ್ಣೋದೇವಿಗೆ ಹೋಗಿದ್ದೆ, ಶೇರಾವಲಿಗೆ ಅಂತ ಮತ್ತೊಬ್ಬ ಹೇಳ್ತಾನೆ. ಇವೆಲ್ಲ ನಂಬಿಕೆಗಳಲ್ವಾ? ದರ್ಶನ ಎಲ್ಲಿದೆ? ಭಾರತದಲ್ಲಿ ದರ್ಶನ ಎಲ್ಲಿದೆ? ಇಲ್ಲಿ ತಮ್ಮ ತಮ್ಮ ಇಷ್ಟದ ನಂಬಿಕೆಗಳಿವೆ. ನೀವು ನಿಮ್ಮ ನಂಬಿಕೆ ಆರಿಸಿಕೊಂಡ್ರಿ, ಅವರು ಅವರ ನಂಬಿಕೆಯನ್ನ ಆರಿಸಿಕೊಂಡ್ರು. ಇಲ್ಲಿ ಎಲ್ಲರೂ ತಂತಮ್ಮ ನಂಬಿಕೆಗಳನ್ನ ಆಯ್ದುಕೊಂಡು ಕೂತಿದ್ದಾರೆ. ಅರಿತುಕೊಳ್ಳುವ, ಅರ್ಥ ಮಾಡಿಕೊಳ್ಳುವ ಇಚ್ಛೆ ಇಲ್ಲಿ ಯಾರಿಗಿದೆ? ಮತ್ತು ಯಾರಾದ್ರೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋದ್ರೆ ಅವನನ್ನ ನಾಸ್ತಿಕ, ಇವನು ತುಂಬಾ ಪ್ರಶ್ನೆ ಮಾಡ್ತಾನೆ, ಕೇಳೋದೇನಿದೆ ಅದರಲ್ಲಿ, ನಂಬಿಕೆ ಇಟ್ರೆ ಸಾಕು ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ನೀವು ವೇದಾಂತ ವರ್ಸಸ್ ನೀಚೆ ಅಂತ ಹೇಳಿದ್ರೆ ಪರವಾಗಿಲ್ಲ. ಆದರೆ ವೇದಾಂತ ವರ್ಸಸ್ ನೀಚೆ ಇರೋದನ್ನ ನೀವು ಈಸ್ಟ್ ವರ್ಸಸ್ ವೆಸ್ಟ್ ಅಂತ ಮಾಡಿಬಿಟ್ರೆ ಅದು ಸರಿಯಾಗಲ್ಲ. ಯಾಕಂದ್ರೆ ಪೂರ್ವವು ವೇದಾಂತವನ್ನು ಸ್ವೀಕಾರ ಮಾಡಿಲ್ಲ. ಇದು ತುಂಬಾ ವಿಪರ್ಯಾಸ ಸಂಗತಿ. ಆದರೆ ಏನಿದೆಯೋ ಅದನ್ನ ಹೇಳಿದ್ದೀನಿ. ಪೂರ್ವವು ವೇದಾಂತವನ್ನು ಸ್ವೀಕರಿಸಿಯೇ ಇಲ್ಲ. ನಾವು ಬೇರೆ ಏನೇನೋ ಸ್ವೀಕರಿಸಿಕೊಂಡು ಕೂತಿದ್ದೀವಿ.
ನಮಸ್ಕಾರ ಆಚಾರ್ಯಜಿ.
ಹೇಳಿ.
ಆಚಾರ್ಯ ಜಿ, ಅರ್ಜುನನನ್ನು ಗುಡಾಕೇಶ ಅಂತ ಕರೆಯಲಾಗಿದೆ. ಅವನು ನಿದ್ರೆಯನ್ನು ಜಯಿಸಿದ್ದಾನೆ ಅಂತ ಹೇಳಲಾಗತ್ತೆ. ಇದರ ತಾತ್ಪರ್ಯವೇನು?
ಕಡಿಮೆ ಮಲಗ್ತಾ ಇರಬಹುದು, ಮತ್ತಿನ್ನೇನು?
ಆಚಾರ್ಯಜಿ, ನನಗಂತೂ ತುಂಬಾ ನಿದ್ದೆ ಬರುತ್ತೆ. ಹಿಂದಿನ ಸೆಷನ್ನಲ್ಲೂ ನಿದ್ದೆ ಬಂದಿತ್ತು.
ಅಯ್ಯೋ, ಅದು ನನಗೂ ಬರುತ್ತೆ. ಅದರಲ್ಲಿ ವಿಶೇಷ ಅನ್ನುವಂಥದ್ದೇನಿದೆ?
ಆದರೆ ಆಚಾರ್ಯಜಿ, ಸೆಷನ್ ನಡೀತಿರ್ಬೇಕಾದ್ರೇ ನಿದ್ದೆ ಬರತ್ತೆ. ಆಗ ಮನಸ್ಸಿಗೆ ತುಂಬಾ ಬೇಜಾರಾಗತ್ತೆ.
ಹಾಗಿದ್ರೆ ನಡನಡುವೆ ಪ್ರಶ್ನೆಗಳನ್ನ ಕೇಳ್ತಾ ಇರಿ. ನಿದ್ದೆ ಬಂದಾಗ ಕೈ ಎತ್ತಿ. ಅರ್ಜುನನನ್ನು ಗುಡಾಕೇಶ ಅಂತ ಯಾಕೆ ಕರೀತಾರೆ ಅನ್ನೋದ್ರಲ್ಲಿ ತುಂಬಾ ಗೌಪ್ಯವಾದ ಸಂಗತಿ ಏನಿಲ್ಲ. ಯಾವ ಕಾರಣಕ್ಕಾಗಿ ಇಂದ್ರಿಯಗಳನ್ನು ಗೆದ್ದವನನ್ನು ಜಿತೇಂದ್ರಿಯ ಅಂತ ಕರೆಯಲಾಗತ್ತೋ, ಇದು ಕೂಡ ಅದೇ ರೀತಿ. ಅದರಲ್ಲೇನೂ ಅಂತಹ ಮಹತ್ವದ ಸಂಗತಿ ಇಲ್ಲ. ಅರ್ಜುನ ಯೋಧನಾಗಿದ್ದರಿಂದ ಅಭ್ಯಾಸ ಮಾಡಬೇಕಾಗ್ತಿತ್ತು, ಶ್ರಮ ಪಡಬೇಕಾಗ್ತಿತ್ತು. ಹಾಗಾಗಿ ತುಂಬಾ ಹೊತ್ತು ಎಚ್ಚರವಿರಬೇಕಾಗ್ತಿತ್ತು. ಆದ್ದರಿಂದ ಈ ಹೆಸರು ಕೊಟ್ಟಿರಬಹುದು. ಭೀಮನ ಥರದವರು ಉಂಡು ತಿಂದು ಬೇಗನೆ ಮಲಗ್ತಾ ಇರಬಹುದು. ನಿದ್ರೆ ಅನ್ನೋದು ಕೇವಲ ಶಾರೀರಿಕ ಮಾತ್ರವಲ್ಲ. ಶರೀರ ಒಂದು ಉಪಕರಣ ತಾನೇ, ಅದು ಯಾರಾದರೂ ಹೇಳಿದರೆ ಮಾತ್ರ ನಡೆಯುತ್ತೆ, ಹೌದಲ್ವಾ? ಎಲ್ಲ ಉಪಕರಣಗಳು ಯಾರದ್ದೋ ಕೈಯಿಂದ ಚಲಿಸುತ್ತವೆ ಅಲ್ವಾ? ಶರೀರ ಕೂಡ ಒಂದು ಉಪಕರಣ. ಅದನ್ನ ಯಾರು ಚಲಾಯಿಸ್ತಾ ಇದ್ದಾರೆ? ಅದನ್ನೇ ನಾವು ಅಹಂಕಾರ ಅಂತ ಕರೀತೀವಿ, ಹೌದಲ್ವಾ? ಅದೇ ನಮ್ಮ ದೊರೆ, ಅದೇ ನಮ್ಮ ದೇಹವನ್ನು ನಡೆಸುತ್ತೆ. ತನ್ನ ಮೇಲೆ ಅಪಾಯ ಬರ್ತಾ ಇದೆ ಅಂತ ಅದಕ್ಕೆ ಗೊತ್ತಾದ್ರೆ ಸಾಕು, ಅದು ಶರೀರವನ್ನು ಸ್ತಬ್ಧಗೊಳಿಸತ್ತೆ. ಯಾಕಂದ್ರೆ ಅಪಾಯ ಶರೀರದ ಮೂಲಕವೇ ಬರ್ತಾ ಇದೆ, ಹೌದಲ್ವಾ? ನೀವು ನಿಮ್ಮ ಮನೆಯ ಮಲಗುವ ಕೋಣೆಯಲ್ಲಿದ್ದೀರಿ ಅನ್ಕೋಳಿ. ಸಿಸಿಟಿವಿಯಲ್ಲಿ ಹೊರಗಡೆ ಯಾರೋ ನಿಮ್ಮ ಮನೆ ಮೇಲೆ ದಾಳಿ ಮಾಡಕ್ಕೆ ಬರ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಆಗ ನೀವು ಏನ್ ಮಾಡ್ತೀರಿ? ನೀವು ನಿಮ್ಮ ಮುಖ್ಯದ್ವಾರವನ್ನು, ಮೇನ್ ಗೇಟನ್ನು ಬಂದ್ ಮಾಡ್ತೀರಿ. ನೀವಿರೋದು ಒಳಗಡೆ. ಆದ್ರೆ ಎಲ್ಲಕ್ಕಿಂತ ಮುಂಚೆ ಬಂದ್ ಮಾಡ್ತಿರೋದು ಯಾವುದನ್ನ? ಇವು ಮೇನ್ ಗೇಟ್ ಇದ್ದಂತೆ. ಈ ಕಣ್ಣುಗಳಿದಾವಲ್ಲ, ಏನಿವು?
ಕಿಟಕಿ.
ಸರಿಯಾಗಿದೆ. ಇವು ಮೇನ್ ಗೇಟ್ನಂತೆ. ಇವುಗಳಿಂದಲೇ ತಾನೇ ಹೊರಗಿರೋದೆಲ್ಲ ಬರೋದು. ಅಹಂ ಒಳಗಿನಿಂದ ನೋಡತ್ತೆ. ಹೊರಗಿನಿಂದ ಬರೋದು ಅಪಾಯಕಾರಿ ಅಂತ ಗೊತ್ತಾದ ಕೂಡಲೇ ತಕ್ಷಣವೇ ಮೇನ್ ಗೇಟನ್ನ ಹಾಕಿಕೊಳ್ಳುತ್ತೆ.
ಹಾಗಾಗಿ ಗೀತೆ ಇರೋ ಕಡೆ ನಿದ್ದೆ ಬರ್ತಾ ಇದೆ ಅಂತಾದ್ರೆ ಅದರರ್ಥ ಶುಭವೂ ಹೌದು, ಅಶುಭವೂ ಹೌದು. ಗೀತೆ ತನ್ನ ಕೆಲಸವನ್ನು ಮಾಡ್ತಾ ಇದೆ ಅನ್ನೋದು ಶುಭ ಸಂಗತಿ. ಗೀತೆ ತನ್ನ ಕೆಲಸವನ್ನು ಮಾಡ್ತಾ ಇದೆ. ಅಶುಭ ಯಾವುದು? ಯಾರ ಮೇಲೆ ಗೀತೆ ಕೆಲಸ ಮಾಡ್ತಾ ಇದೆಯೋ ಅವರಿಗೆ ಅದು ಬೇಕಾಗಿಯೇ ಇಲ್ಲ. ಇದೇ ಅಶುಭ. ನೋಡಿ, ಕೆಲವೊಂದು ಸಲ ನಿದ್ದೆ ಬಂದರೆ ಪ್ರಾಯಶಃ ಅದನ್ನು ಸಂಪೂರ್ಣ ಒಂದು ಶಾರೀರಿಕ ಪ್ರಕ್ರಿಯೆ ಅಂತ ಕರೀಬಹುದು. ನಿದ್ರೆಯ ಮಾತ್ರೆ ನುಂಗಿದರೆ ಆಗ ಮಹಾಜ್ಞಾನಿಗೂ ನಿದ್ರೆ ಬರತ್ತೆ. ನಾವು ಆ ಸ್ಥಿತಿಯ ಬಗ್ಗೆ ಮಾತನಾಡ್ತಿಲ್ಲ. ಆದರೆ ಪ್ರತಿಯೊಂದು ಅವಧಿಯಲ್ಲಿ ನಿದ್ದೆನೇ ಬರ್ತಾ ಇದೆ ಅಂತಾದರೆ ಅದರರ್ಥ ಮೇನ್ ಗೇಟನ್ನು ಮುಚ್ಚಲಾಗ್ತಿದೆ ಅಂತಾಯ್ತು. ಒಳಗೆ ಕೂತಿರುವವನು ಗೀತೆಗೆ ಹೆದರಿಕೊಂಡು ತಕ್ಷಣವೇ ಮೇನ್ ಗೇಟ್ ಮುಚ್ಚಿಕೊಳ್ತಿದ್ದಾನೆ, ಗೀತೆ ಒಳಗೆ ಹೊಕ್ಕಿಬಿಡ್ಬಾರ್ದು ಅಂತ.
ಸರಿ ಆಚಾರ್ಯಜಿ. ಆಚಾರ್ಯಜಿ, ನೀವು ನಿದ್ದೆ ಬಂದ್ರೆ ಶುಭ ಅಂತಾನು ಹೇಳ್ತಾ ಇದ್ರಿ, ಅದೇನು ಹಾಗಿದ್ರೆ?
ಒಂದ್ವೇಳೆ ಅವಧಿಯು ತನ್ನ ಕೆಲಸ ಮಾಡ್ತಾ ಇದ್ರೆ ನಿದ್ದೆ ಬರ್ತಿರ್ಲಿಲ್ಲ. ಅಪಾಯವಿದೆ ಅಂತ ಕಂಡ ಬಳಿಕವೇ ತಾನೇ ಬಾಗಿಲು ಹಾಕಿಕೊಳ್ಳೋದು, ಹೌದಲ್ವಾ?
ಹೌದು ಹೌದು.
ಅಂದ್ರೆ ಅಪಾಯವಿದೆ ಅಂತಾಯ್ತು.
ಹೌದು.
ಅಂದ್ರೆ ಗೀತೆ ತನ್ನ ಕೆಲಸ ಮಾಡ್ತಾ ಇದೆ.
ಹೌದು ಆಚಾರ್ಯಜಿ, ನೀವು ಈಗಷ್ಟೇ ಹೇಳ್ತಾ ಇದ್ರಿ ಜನಾರ್ದನ ಅನ್ನೋ ಶಬ್ದ ಅದರಲ್ಲಿ ಬಂದಿದೆ. ಕೃಷ್ಣನನ್ನು ಜನಾರ್ದನ ಅಂತ ಕರೆಯಲಾಗಿದೆ. ಅದನ್ನು ಸ್ವಲ್ಪ ಸ್ಪಷ್ಟ ಮಾಡ್ತೀರಾ?
ನೋಡಿ, ಗುಡಾಕೇಶ ಆಗಿರಲಿ ಜನಾರ್ದನ ಆಗಿರಲಿ, ಈ ಶಬ್ದಗಳಲ್ಲಿ ತುಂಬಾ ಏನೂ ವಿಶೇಷವಿಲ್ಲ. ಅದರಲ್ಲಿರೋ ಭಾವದ ಮೇಲೆ ಗಮನ ಕೊಡಿ. ಗೀತೆಯ ದರ್ಶನವನ್ನು ಅರ್ಥ ಮಾಡಿಕೊಳ್ಳುವುದರ ಮೇಲೆ ಗಮನ ಕೊಡಿ. ನಡುವೆ ಕಥೆಗಳು ಬರುತ್ತೆ, ಹೆಸರುಗಳು ಬರ್ತಾವೆ, ಇನ್ನು ಏನೇನೋ ಬರುತ್ತೆ. ಜನರು ಅವುಗಳ ಮೇಲೆ ತುಂಬಾ ಗಮನ ಹರಿಸಿದ್ದಾರೆ. ಅವುಗಳ ಮೇಲೆ ಜಾಸ್ತಿ ಗಮನ ಕೊಡೋ ಅಗತ್ಯವಿಲ್ಲ. ಗೀತೆಯು ಒಂದು ದರ್ಶನಶಾಸ್ತ್ರ. ಗೀತೆಯು ಏನು ಹೇಳಲು ಬಯಸುತ್ತಿದೆ ಅನ್ನೋದು ಮುಖ್ಯ. ಮಧುಸೂದನ ಅಂತ ಯಾಕೆ ಕರೀತಾರೆ? ಜನಾರ್ದನ ಅಂತ ಯಾಕೆ ಕರೀತಾರೆ? ಕೇಶವ ಅಂತ ಯಾಕೆ ಕರೀತಾರೆ? ಪಾರ್ಥಸಾರಥಿ ಅಂತ ಯಾಕೆ ಕರೀತಾರೆ? ಇದಕ್ಕೆಲ್ಲ ತುಂಬಾ ಮಹತ್ವವಿಲ್ಲ. ವಿಷ್ಣು ಸಹಸ್ರನಾಮವೇ ಇದೆ. ಅದನ್ನೆಲ್ಲ ತಗೊಂಡು ಮಾಡೋದೇನಿದೆ? ಏನಿದೆ ಅದರಲ್ಲಿ? ಆದರೆ ಅದನ್ನು ಬಾಯಿಪಾಠ ಮಾಡೋ ಜನ ಇದ್ದಾರೆ. ಆದರೆ ಗೀತೆಯ ಮರ್ಮವನ್ನು ಅರ್ಥ ಮಾಡಿಕೊಳ್ಳಿ. ನೀವು ಕೇಳಬಹುದು, ಇಲ್ನೋಡಿದ್ರೆ ಅರ್ಜುನನನ್ನ ಪಾರ್ಥ ಎನ್ನಲಾಗ್ತಿದೆ, ಅಲ್ನೋಡಿದ್ರೆ ಗುಡಾಕೇಶ ಅಂತ ಕರೆಯಲಾಗ್ತಿದೆ, ಮತ್ತೊಂದ್ ಕಡೆ ಪರಂತಪ ಅಂತ ಕರೆಯಲಾಗ್ತಿದೆ. ಯಾಕೆ ಕೃಷ್ಣ ಹೀಗೆ ಕರೀತಾ ಇದ್ದಾನೆ ಅಂತ ಖಂಡಿತ ಕೇಳಬಹುದು. ಆದರೆ ಅದರಿಂದೇನೂ ತುಂಬಾ ಲಾಭ ಆಗೋದಿಲ್ಲ. ಸರಿನಾ? ಯಾವುದು ದರ್ಶನದ ಬಗ್ಗೆ ಹೇಳ್ತಾ ಇದೆಯೋ ಅದನ್ನ ತಿಳ್ಕೊಳ್ಳಿ. ಅದೇ ಸಂಗತಿ ನಿತ್ಯವಾಗಿದೆ. ಅದೇ ನಿಮ್ಮ ಜೊತೆಗೆ ಬರುವಂಥದ್ದು, ಅದೇ ಕೆಲಸಕ್ಕೆ ಬರೋದು.